ಹಾಯ್ ಎಲ್ಲರೂ ನಮಸ್ಕಾರ. ಇವ ನಮ್ಮ ಟ್ಯೂಷನ್ ಹುಡುಗರು ಬಂದಾರು, ಟ್ಯೂಷನ್ ಚಲೋ ಮಾಡೋಣ ಬರ್ರಿ. ಹಾಯ್.
ಹಾಯ್.
<laughs> ಎಲ್ಲರೂ ಹೋಮ್ವರ್ಕ್ ಮಾಡ್ಕೊಂಬಂದಿರೇನಪ್ಪ ಎಲ್ಲರೂ? ಮಲ್ಲಿಕಾ? ಹಾಂ, ಓಕೆ. ಏನದು? ಏನು ತಿಳಿಲಿಲ್ಲ? 5 ವರ್ಡ್ಸ್ ಇರುತ್ತದಲ್ಲ, 5 ಟೈಮ್ಸ್ ಬರ್ಕೊಂಬಂದಿಲ್ಲೋ? ಮತ್ತು ಇನ್ನೇ ಅಂತವು 24 ವರ್ಡ್ಸ್ ಬರ್ಕೊಂಬಂದಿಲ್ಲ, ಬರ್ದಿಲ್ಲ, ಮತ್ತು ಇನ್ನೇನು ತಿಳಿಲಿಲ್ಲ?
ಅಕ್ಕ, ಎರಡು ಸಲ ಹೇಳಿದ್ದಿಲ್ಲ ಅಕ್ಕ.
ಹಾಂ, ಬರ್ದಿ?
ಬರ್ದಿನ. ಅಕ್ಕಿ ಐದು ಸಲ ಐದು ಸಲ ಅನ್ನಕ್ಕ.
ಹೌದಾ? 2 ಸಲ ಬರ್ದಿ ಅಪ್ಪಿ? ಎಷ್ಟು ದಪ್ಪಿ? ಎಲ್ಲಿಂದ?
2ರಿಂದ 16 ತನಕ.
16 ಬರ್ತಾವು?
ಬರ್ತಾವ.
ಹಾಂ, ಓಕೆ. ಇಲ್ಲಿ ಬನ್ನಿ, ಏನೇನು ಕಲಿಯಾಕತ್ತೀಯಪ್ಪ?
ಮಗ್ಗಿ ಮಟ್ಟಕ್ಕ ಲೆಕ್ಕ.
ಲೆಕ್ಕ ಬರತ್ತವೀಗ? ಹಾಂ ಅಪ್ಪಿ? ಹಾಂ, ಓಕೆ. ನಿಂಗೆ ವರ್ಡ್ಸ್ ಬರೆಯಕ್ಕೆ ಬರ್ತೈತಿ ಕನ್ನಡ ಎಲ್ಲ? ಇಂಗ್ಲೀಷು?
ಇಂಗ್ಲೀಷು ಒಂದು ಸ್ವಲ್ಪ ಸ್ವಲ್ಪ ಬರ್ತೈತಿ.
ಹಾಂ, ಹೌದಾ? ಹಾಂ, ಸರಿ. ಹಾಂ, ಎಲ್ಲರೂ ಮಾಡ್ಕೊಂಬಂದಿಲ್ಲ? ಹಾಂ, ಕೊಡಿಲ್ಲಿ.
ಹಾಂ ಅಕ್ಕ.
ಶ್ರಾವಣಿ, ಅದೇನು ಚೆಕ್ ಮಾಡೇನೇನೋ ಮಾಡಿಲ್ಲೇನೋ? ಕಲ್ಕೊಂಬಂದಿಪ್ಪಿ?
ಹಾಂ ಅಕ್ಕ.
ಹಾಂ, ಓಕೆ, ಕೊಡಪ್ಪಿ ನೀನು. ಇಷ್ಟನ ಹೇಳಿದ್ದು? 5 ವರ್ಡ್ಸ್ ಕಲ್ಕೊಂಬಂದಿ?
ಹಾಂ.
ಕೇಳಲಿ ಅಪೂರ್ವ,
ಹಾಂ.
ಎಲ್ಲಿ ತನ ಮಗ್ಗಿ ಬರ್ತೈತಿ?
ಯಾರಿಲ್ಲ.
ಪರ್ಫೆಕ್ಟಾ?
ಹಾಂ.
7?
7.
ನೀನು?
ಅಕ್ಕ ಹಿಂಗೆ.
ಹಾಂ ಹಾಂ, ಏನು ತಕ್ಕೊಡು ಹತ್ರನ ಒಂದು ನಾನು. ಇಲ್ಲ ಯಾಕಪ್ಪ ಗ್ಯಾಪ್ ಇಟ್ಟಿ? ಮೇಲೆ ಗ್ಯಾಪ್ ಇಟ್ಟಿ ಇಲ್ಲಿ?
ಅಕ್ಕ ಬರಿ ಅಂದ್ರೆ ಬರೀಲಿಲ್ಲ.
ಏನ?
ಬರೀ ಆಯ್ತಾ, ಇಲ್ಲಿ ಸ್ವಲ್ಪ ಜಾಗ ಯಾಕೆ ಬಿಡಾತಿ? ಬರೀ ಅಂದ್ರೆ ಬರೀಲಿಲ್ಲ.
ಹೌದು, ಬರೀಲಿಲ್ಲ ಯಾಕ?
ಒಂದಲ್ಲ ನನಗ ಆಗ್ಬೇಕಾಯ್ತೇನು.
ಯಾಕೆ ಬರೀಲಿಲ್ಲ ಮಲ್ಲಿಗ? ಇಲ್ಲೇ ಬರೀಬೇಕಿಲ್ಲ ನೋಡಿ, ಇಲ್ಲಿ ಮಕ್ಕೋತಿ ಇಲ್ಲಿ ಹಾಸ್ಕೊಂಡೆ. ಏ ಯಾರಕ್ಕೆ ತನುಶ್ರೀ ಚಾದರ್ ಮತ್ತೆ ಚಾಪಿ ತಂದು ಕೊಡು ಅವನಿಗೆ. ಮಕ್ಕೋತಾನ ಅಂತ ಹಾಸ್ಕೊಂಡು ಮಕ್ಕೋತಿ?
ಇಲ್ಲ ಅಕ್ಕ.
ಮತ್ತೆ ಎದಕ್ ಬಿಟ್ಟಿ ಎಲ್ಲಿ? ಲೆಕ್ಕ ಮಾಡ್ಬೇಕಾತಲ್ಲ ಏನಾದ್ರು? ಹ್ಞೂ ಹ್ಞೂ ತಗೋ, ಅಲ್ಲೇ ಲೆಕ್ಕ ಹಾಕೊಡ್ತಾನೆ, ಅಲ್ಲೇ ಮಾಡ್ಬೇಕು.
ಇಲ್ಲ.
ಓಕೆ. ನೀ ಈಗ ಬುಕ್ ಕೊಟ್ಟಾರ ನಿನಗ? ಬುಕ್ ಇಲ್ಲ ನಿನಗೀಗ. ಇಲ್ಲೇ ಅದ ಬುಕ್, ಅದ್ರಾಗ ಬರೆಸ್ತೇನಂತೆಲ್ಲ ಇಂಗ್ಲೀಷ್ ಎಲ್ಲ ಕನ್ನಡ.
ಹಾಂ.
ವರ್ಡ್ಸ್ ಹಾಕೊಡ್ತೇನೆ, ಅದನ್ನ ಓದಿಸ್ತೇನೆ ಆತಾ? ಹಾಂ,
ಇಂಗ್ಲೀಷ್ ಬುಕ್ ತಂದೆನ.
ಏ, ಎರಡರಿಂದ ಎರಡು ಪಾಸ ಮೂರ್ಗೆ ಹೋಗೋದು.
ಈಗ ಮೂರನೇ
ಮೂರನೇ
ಪುಸ್ತಕ ಇನ್ನ ಕೊಟ್ಟಿಲ್ಲಕ್ಕ.
ಇಲ್ಲ, ಹಳೆ ಯಾರ್ದಾರ ಇಸ್ಕೊಂಡಿ ನಂದೆ ಇಸ್ಕೊಂಡಿಲ್ಲ?
ಇಸ್ಕೊಂಡಿಲ್ಲಕ್ಕ.
ಹೌದಾ? ಇಲ್ಲ ಐತಿ. ಫಸ್ಟಿಂದ ನಿಂಗೆ ಈ ಬುಕ್ಕಲ್ಲಿರೋ ವರ್ಡ್ಸ್ ಬರ್ಸ್ತೇನೆ. ಓಕೆ, ಇವರು ಎರಡು ಪಾಸಾಗಿ ಮೂರು ಈಗ ವೈಷ್ಣವಿ ಮತ್ತು ವಿಶಾಲ್ ಅವ್ರಿಗೂ ಹಂಗೆ ಬರ್ಸಾತೀನಿ. ಸೊ ನೀನು ಅದನ್ನು ಕಲಿ ಮೂರನೇ ಕ್ಲಾಸಿಂದ. ಓಕೆ, ಲೆಕ್ಕ ಸ್ವಲ್ಪ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು. ದೊಡ್ಡವೆಲ್ಲ ಕಲಿಸ್ತೇನಂತ, ಈಗ ಸಣ್ಣವು ಮಾಡಾತಿ, ಪರವಾಗಿಲ್ಲ, ಗುಡ್. ಓಕೆ, ಈಗ ಮಲ್ಲಿಕಾರ್ಜುನ್ ಅಂತ ಹೊಸದಾಗಿ ಬಂದಾನ. ಸೊ ಅವನೀಗ ಕೂಡವು ಕಳೆವಷ್ಟು ಬರ್ತಿರಕ್ಕಿಲ್ಲ. ಸೊ ಈಗ ಮಾಡಾತನ, ಪರವಾಗಿಲ್ಲ. ಈಗ ಮಗ್ಗಿ 16 ತನಕ ಬರಾತೈತಿ. ಆಮೇಲೆ ಇನ್ನು 20ರ ತನಕ ಕಲಿಬೇಕು ಅವನು. ಸೊ ಅವನು ನಿಧಾನ ಕಲಿಸ, ಅವನು ಭಾಳ ಪ್ರೆಷರ್ ಹಾಕ್ಬಾರ್ದು, ಹೌದಿಲ್ಲ? ಹಾಂ, ಎಲ್ಲ ಕಲಿಬೇಕಾತ, ಎಲ್ಲ ಮಾಡಬೇಕು. ನೀನು ಪರ್ಫೆಕ್ಟ್ ಬರ್ತೈತಿ ಎಲ್ಲ. ಎಂಟ್ರದ್ದು ಏಳ್ರದ್ದು ಬರ್ತಿರಕ್ಕಿಲ್ಲಲ್ಲ, ಬರ್ತೈತಿ. ಈ ತಲೆ ಎತ್ ನೋಡಿಲ್ಲಿ, ಬರ್ತೈತಿ. ಹಾಂ ಹಾಂ. ಶ್ರಾವಣಿ, ನಿಂಗ ಸುಳ್ಳು ಹೇಳ್ತಾಳ, ಕರೆ ಹೇಳ್ತಾಳಲ್ಲ ಈಕಿ?
ಅಕ್ಕ ಕಲ್ತೇನೆ ಇಲ್ಲ.
ಕಲ್ತಿಲ್ಲ?
ಭಯಪಟ್ಟ ಹಾಕಿಲ್ಲಕ್ಕ, ಬರತಾಳಲ್ಲ ಮನೆಗ, ಮತ್ ಹೋಗಾತಾಳ ತಳ.
ಹೌದಾ?
ಬರ್ದಾಳು ಮತ್ ಚೀಟಿ ಆಡಕ್. ಇವ್ರ ಮನೆಗೆ ಹೋಗಾತ ಬರೇ ಬರೇ.
ಅವ್ರ ಮನೆಗೆ ಇಟ್ಟಿ ಗಂಟೆ?
ಚೀಟಿ ಆಡಕ್ಕ.
ನಿಮ್ಮ ಮನೆಗೆ ಯಾಕೆ ಕಟ್ಟಾಳ?
ಬರೇ ಬರೇ ಬರ್ತಾಳಕ್ಕ ಚೀಟಿ ಆಡೋದು.
ಹಾಂ.
ಹಳಿ ಇಲ್ಲೇ ಇಟ್ಟೋಕಕ್ಕ. ಮತ್ತ ಅಕ್ಕ.
ಯಾರ ಜೊತೆ ಆಡ್ತಾಳ ಚೀಟಿ? ಯಾರ ಜೊತೆ ಆಡ್ತಾಳ?
ಇವ್ರು ನನ್ ಜೋಡಿ.
ನಮ್ ಜೋಡಿ ಆಡ್ತಾಳಕ್ಕ.
ಯಾರ್ಯಾರು ಆಡ್ತಾರ?
ಈಕಿ ಅಕ್ಕ, ಈಕಿ.
ಹಾಂ ಹಾಂ, ಆಕಿ
ಈಕಿ ಈಕಿ.
ನೀ.
ನೋಡ್ಕೊಂತೇನೆ ತಗೋನ. ಹಾಂ, ನೋಡಿ ಇಲ್ಲಿ ಶ್ರಾವಣಿ ಇಲ್ಲಿ ಅಭ್ಯಾಸ ಮಾಡ್ಕೊಂಬಂದ ಚೀಟಿ ಆಡ್ತಾಳಂತ. ಆಕಿಗೆ ನೋಡೋಣ, ಪನಿಷ್ಮೆಂಟ್ ಕೊಡೋಣ. ಪನಿಷ್ಮೆಂಟ್ ಕೊಡ್ಲಿ ನೀಗ? ಈಗ 7ರಿಂದ 6 ತನ ಮಗ್ಗಿ ಬರ್ತವ್ರ ಸಿಗ ನೋಡ್ಲಂಗ. ಆಕಿಗೆ ಒಂದು ಪೇಪರ್ ಕೊಡ್ರಿ ಯಾರಾದ್ರ.
ಅಕ್ಕ ನಾ ಕೊಡ್, ಅಕ್ಕ ನಾ ಕೊಡ್ಲಿ.
ಹಾಂ, ಕೊಡ್ರಿ. ಹಾಂ, ಓಕೆ ಬಾಯ್.
ಬಾಯ್.
ಓಕೆ ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ನಾ ಕೊಡ್ಲಿ.
ಬೇಕಾ?